ಮನುಜಮತ ಸಿನಿಯಾನ ಬಳಗವು ಆಯೋಜನೆ ಮಾಡ್ತಾ ಇರುವ ಸಿನಿ ಹಬ್ಬದ 21ನೇ ಕಾರ್ಯಕ್ರಮವು shivamogga ದ ಪತ್ರಿಕಾ ಭವನದಲ್ಲಿ ಆರಂಭವಾಯಿತು. 2 ದಿನಗಳ ಈ ಸಿನಿಮಾ ಹಬ್ಬದಲ್ಲಿ ದೇಶ ಹಾಗೂ ಹೊರದೇಶದ ಹಲವು ಸಿನಿಮಾಗಳ ಬಗ್ಗೆ ಚರ್ಚೆ, ಸಂವಾದ ನಡೆಯುವುದು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಸಿನಿಮಾ ವಿಮರ್ಶಕರಾದ ಐವಾನ್ ಡಿಸಿಲ್ವಾ ಅವರು, ಇದು shivamogga ಜಿಲ್ಲೆಯಲ್ಲಿ ನಡೀತಾ ಇರುವ 5ನೇ ಸಿನಿ ಹಬ್ಬವಾಗಿದೆ. ಇದುವರೆಗೆ ಉಡುಪಿ, ಮಂಗಳೂರು, ಹಾಸನ, ಮಂಡ್ಯ, ಚಿತ್ರದುರ್ಗ, ಗುಲ್ಬರ್ಗ ಸೇರಿದಂತೆ ರಾಜ್ಯದ ವಿವಿಧೆಡೆ ಆಯೋಜನೆಯಾಗಿರುವ ಸಿನಿ ಹಬ್ಬ ಈಗ ಮತ್ತೆ shivamogga ದಲ್ಲಿ ನಡೀತಾ ಇದೆ ಎಂದರು. ಸಿನಿಮಾ ವಿಮರ್ಶಕ ಪಣಿರಾಜ್ ಅವರು, ಸಿನಿಮಾ ಕುರಿತ ಚರ್ಚೆ ಅಂದ್ರೆ ಅದು ಒಂದು ಸಮೂಹವನ್ನ ಕಟ್ಟುವ ಪ್ರಕ್ರಿಯೆ ಎಂದರು. Shivamogga ಪ್ರೆಸ್ ಟ್ರಸ್ಟ್, shivamogga ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಸಹಯೋಗ ನೀಡಿರುವ ಈ ಕಾರ್ಯಕ್ರಮವು 2 ದಿನಗಳ ಕಾಲ ನಡೆಯಲಿದೆ. ಚಲನಚಿತ್ರ ನಿರ್ದೇಶಕ ಪ್ರಕಾಶ್ ಬಾಬು ಅವರು ಈ ಸಿನಿ ಹಬ್ಬದಲ್ಲಿ ಸಿನಿಮಾ ನಿರ್ಮಾಣದ ಬಗ್ಗೆ ವಿಶೇಷ ಪ್ರಾತ್ಯಕ್ಷಿಕೆಯನ್ನು ನೀಡುವರು.
ನಾವು ಏನನ್ನ ಒಂದು ಸಮಾಜವನ್ನ ಕಟ್ಟಬೇಕು ಅಂತಿದ್ವಿ, ನಿಜವಾಗ್ಲೂ ಒಂದು ಬಂಧುತ್ವದ ಸಮಾಜವನ್ನ ಕಟ್ಟಲಿಕ್ಕೆ ನಮ್ಮ ಈ ಸಿನಿಮಾ ಹಬ್ಬ ಸಾಧ್ಯ ಆಗ್ಬೇಕು. ಬರೀ ನೋಡೋದು ಹೋಗೋದಲ್ಲ, ನಾವು ಒಂದು ಸಮುದಾಯವಾಗಿ ಬೆಳೆಯುವಂತ ಸಾಮರ್ಥ್ಯವನ್ನು ಅಪ್ರಸ್ತುತವಾಗಿದೆಯಾ? ಆ ಸೋವಿಯತ್ ಯೂನಿಯನ್ ಆದದ್ದೇನು ಮತ್ತು ಅದರಲ್ಲಿ ಭಾಗವಹಿಸಿದವರು ಮತ್ತು ಅದನ್ನು ನಿಷ್ಠಾವಂತವಾಗಿ ಆ ಸಮಾಜವನ್ನು ಕಟ್ಟಿದವರ ಉದ್ದೇಶ ಏನಿತ್ತು, ಹೇಗೆ ಬೆಳೀತದೆ ಅನ್ನೋದನ್ನ ನಾವು ಹೆಚ್ಚು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಸಿನಿಮಾ ಬರೀ ನಮ್ಮ ವೈಚಾರಿಕತೆಯನ್ನ ಪ್ರತಿಧ್ವನಿಸೋದಿಲ್ಲ, ನಮ್ಮ ವೈಚಾರಿಕತೆಯನ್ನ ಹೆಚ್ಚಿಸುತ್ತೆ, ನಮ್ಮ ವೈಚಾರಿಕತೆಯನ್ನ ನಿಕಷಗೊಳ್ಳುತ್ತೆ. ಎಷ್ಟೋ ಸಾರಿ ನಮಗೆ ಕಿರಿಕಿರಿ ಉಂಟು ಮಾಡಿ ನಮ್ಮ ವೈಚಾರಿಕತೆಯನ್ನ ಬದಲು ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಸಿನಿಮಾ ಕಲೆಗೆ ಇರೋದ್ರಿಂದ ನಾವು ಆಯ್ದುಕೊಳ್ಳುವ ಸಿನಿಮಾಗಳಿಗೆ ಆ ಒಂದು ಸಾಮರ್ಥ್ಯ ಇರಬೇಕು, ಕಾರಣವನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಎರಡನೇ ಉದ್ದೇಶ ಈ ನಮ್ಮ ಸಾಮಾಜಿಕ ಕಾಳಜಿ ಇರ್ತಂತೆ ಈ ಒಂದು ವೈಚಾರಿಕತೆಯನ್ನ ಹೆಚ್ಚಿಸುವಂತಹ ಸಿನಿಮಾದ ಕಲೆಯನ್ನ ಅರಿಯುವ ಉದ್ದೇಶ ಆಗಿರ್ಬೇಕು. ಮೂರನೇದು, ಬರೀ ಇದು ಒಂದು ವ್ಯಕ್ತಿಯಾಗಿ ಸಿನಿಮಾ ನೋಡೋ ಪ್ರಕ್ರಿಯೆ ಆಗಿರ್ಬಾರ್ದು, ನಾವೆಲ್ಲ ಒಟ್ಟಾಗಿ ಸಿನಿಮಾ ನೋಡ್ಬೇಕು ಮತ್ತು ಚರ್ಚೆಯ ನಂತರ ವರ್ಷಗಳಲ್ಲಿ ನಾವೆಲ್ಲ ಯಾರು ಒಂದೊಂದು ಸಿನಿಮಾ ಹಬ್ಬಕ್ಕೆ ಸೇರಿದ್ದೇವೆ ಅವರು ಒಂದು ಸಮುದಾಯವಾಗಿ ಬೆಸಿಬೇಕು. ನಮ್ಮ ಮಾಧ್ಯಮಗಳನ್ನು ಬಳಸ್ಕೊಂಡು ನಾವು ಏನನ್ನ ಒಂದು ಸಮಾಜವನ್ನ ಕಟ್ಟಬೇಕು ಅಂತಿದ್ವಿ, ನಿಜವಾಗ್ಲೂ ಒಂದು ಬಂಧುತ್ವದ ಸಮಾಜವನ್ನ ಕಟ್ಟಲಿಕ್ಕೆ ನಮ್ಮ ಈ ಸಿನಿಮಾ ಹಬ್ಬ ಸಾಧ್ಯ ಆಗ್ಬೇಕು. ಬರೀ ನೋಡೋದು ಹೋಗೋದಲ್ಲ, ನಾವು ಒಂದು ಸಮುದಾಯವಾಗಿ ಬೆಳೆಯುವಂತ ಸಾಮರ್ಥ್ಯವನ್ನು ಅಪ್ರಸ್ತುತವಾಗಿದೆಯಾ? ಆ